ನಮಸ್ಕಾರ ವೀಕ್ಷಕರೇ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ CJI ಸೂರ್ಯಕಾಂತ್ ಮಹತ್ವದ ಆದೇಶವೊಂದನ್ನ ಹೊರಡಿಸಿದ್ದಾರೆ. ಇನ್ಮುಂದೆ ಯಾವುದೇ ಪ್ರಕರಣದಲ್ಲಿ ತೀರ್ಪನ್ನ ವಿಳಂಬ ಮಾಡದೆ ಆದಷ್ಟು ಬೇಗ ಮುಗಿಸಬೇಕು ಅನ್ನೋ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಪ್ರಕರಣವೊಂದರ ವಿಚಾರಣೆ ವೇಳೆ ಈ ಆದೇಶವನ್ನ ಹೊರಡಿಸಿದ್ದಾರೆ. ಇದು ಯಾವಾಗಿಂದ ಜಾರಿಗೆ ಬರಬೇಕು ಅನ್ನೋದನ್ನು ಕೂಡ ಅವರೇ ಹೇಳಿದ್ದಾರೆ. ಇದೇ ನಿಯಮ ಎಲ್ಲಾ ಪ್ರಕರಣಕ್ಕೂ ಅಪ್ಲೈ ಆಯಿತು ಅಂದ್ರೆ ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಈ ಬಗ್ಗೆ ಸೂಕ್ತ ನಿಲುವು ತೆಗೆದುಕೊಂಡಿದ್ದು ಅಂತ ಜನರ ಮೆಚ್ಚುಗೆಗೆ ಪಾತ್ರವಾಗಲಿದೆ. ಅಲ್ಲಿಗೆ ಇನ್ನು ಮುಂದೆ ಜನಸಾಮಾನ್ಯರು ತಮ್ಮ ಕಾನೂನು ಸಮಸ್ಯೆಗಳನ್ನ ಆದಷ್ಟು ಬೇಗ ಬಗೆಹರಿಸಿಕೊಳ್ಳಬಹುದು ಅನ್ನೋ ನಿರೀಕ್ಷೆ ಹೆಚ್ಚಾಗಿದೆ. ಅಂದ್ಹಾಗೆ ಯಾವ ಕಾರಣಕ್ಕೆ ವಿಚಾರಣೆ ತೀರ್ಪು ಡಿಲೇ ಆಗ್ತಾ ಇತ್ತು ಅನ್ನೋದು ಕೂಡ ಈಗ ಚರ್ಚೆ ಆಗ್ತಾ ಇದೆ. ಇನ್ನೊಂದೆಡೆ ಬಂಗಾಳದಲ್ಲಿ ಎಸ್ಐಆರ್ ಪ್ರಕ್ರಿಯೆ ವೇಳೆ ದೊಡ್ಡ ಮಟ್ಟದಲ್ಲಿ ನಕಲಿ ವೋಟ್ಗಳು ಪತ್ತೆ ಆಗ್ತಾ ಇವೆ. ಎಲೆಕ್ಷನ್ ಕಮಿಷನ್ ಬಿಚ್ಚಿಡ್ತಾ ಇರೋ ಮಾಹಿತಿಗಳು ಆತಂಕ ತರಿಸ್ತಾ ಇದ್ರೆ, ಇತ್ತ ಲೋಕಸಭೆಯಲ್ಲಿ ಟಿಎಂಸಿ ಸದಸ್ಯರು ಕಲಾಪದ ವೇಳೆ ಸಿಗರೆಟ್ ಸೇದಿರೋದು ದೊಡ್ಡ ಇಶ್ಯೂ ಆಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕೋರ್ಟ್ ವಿಚಾರಗಳಲ್ಲಿ ಜನರಿಗೆ ಹಲವು ರೀತಿಯ ಅಭಿಪ್ರಾಯಗಳಿವೆ. ಕೆಲವೊಮ್ಮೆ ತೀರ್ಪಿನ ಬಗ್ಗೆ ಪರ ವಿರೋಧ ಚರ್ಚೆಗಳಿರುತ್ತೆ. ಹೀಗೆ ತೀರ್ಪು ಬರಬಾರದಿತ್ತು ಅಂತ ಕೆಲವರು ಹೇಳಿದ್ರೆ, ಅವರಿಗೆ ಸಿಕ್ಕ ಸಾಕ್ಷ್ಯಗಳ ಆಧಾರದಲ್ಲಿ ಅವರು ತೀರ್ಪು ಕೊಟ್ಟಿದ್ದಾರೆ, ತಪ್ಪು ಅವರದ್ದಲ್ಲ ಅನ್ನೋ ರೀತಿಯ ಅಭಿಪ್ರಾಯಗಳು ಕೂಡ ಬರುತ್ತೆ. ಇನ್ನು ಕೋರ್ಟ್ ವಿಚಾರಗಳು ರಾಜಕೀಯಕ್ಕೆ ತಿರುಗಿ ಬಿಟ್ರಂತೂ ಆಗ ಇನ್ನೊಂದು ರೀತಿಯ ಒಪಿನಿಯನ್ಗಳು ಶುರುವಾಗುತ್ತೆ. ತಮ್ಮ ಸಿದ್ಧಾಂತಕ್ಕೆ ಓಲೈಕೆಗೆ ಸರಿಯಾಗಿ ಬಂತು ಅಂದ್ರೆ ಅದು ಸರಿ ಇದೆ, ಇಲ್ಲ ಅಂದ್ರೆ ತೀರ್ಪು ಸರಿಯಿಲ್ಲ ಅಂತ ಹೇಳುವ ಹೇಳಿಸುವ ಕೆಲಸಗಳು ಕೂಡ ಆಗ್ತಾ ಇರುತ್ತೆ ಅನ್ನೋದನ್ನ ಜನರು ನೋಡ್ತಾ ಇದ್ದಾರೆ. ಆದ್ರೆ ಇದನ್ನ ಹೊರತುಪಡಿಸಿ ಜನರಿಗಿರೋ ಇನ್ನೊಂದು ಭಯ ಅಂದ್ರೆ ಅದು ಈ ಕಾನೂನು ವಿಚಾರಗಳಿಗೆ ಸಿಕ್ಕಿಕೊಂಡ್ರೆ ಕೋರ್ಟು ಕಚೇರಿ ಅಂತ ಅದೆಷ್ಟು ವರ್ಷಗಳು ಅಲೀಬೇಕಾಗುತ್ತೋ ಅನ್ನೋದು. ಈ ಆತಂಕವನ್ನ ಕಮ್ಮಿ ಮಾಡೋ ವಿಚಾರವೊಂದು ಸುಪ್ರೀಂ ಕೋರ್ಟ್ ಅಂಗಳದಿಂದ ಬರ್ತಾ ಇದೆ. ಇನ್ನು ಮುಂದೆ ಸುಪ್ರೀಂ ಕೋರ್ಟ್ ಈ ರೀತಿ ಅಂತ್ಯವಿಲ್ಲದ ವಿಚಾರಣೆಗಳಿಗೆ ತಡೆ ಹಾಕಬೇಕಿದೆ. ವಿಚಾರಣೆಗಳನ್ನ ಆದಷ್ಟು ಬೇಗ ಮುಗಿಸುವ ಅಥವಾ ನಿರ್ದಿಷ್ಟ ಸಮಯದಲ್ಲಿ ಮುಗಿಸಿಕೊಡೋ ಬಗ್ಗೆ ಕಟ್ಟುನಿಟ್ಟಿನ ಶಿಸ್ತನ್ನ ಪಾಲಿಸಬೇಕಿದೆ. ಎಲ್ಲಾ ವಕೀಲರು ಕೂಡ ಪ್ರಕರಣವನ್ನ ಕೈಗೆತ್ತಿಕೊಳ್ಳುವಾಗ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಬೇಗ ಮುಗಿಸೋ ಬಗ್ಗೆ ಕಮಿಟ್ಮೆಂಟ್ ಇಟ್ಕೊಂಡಿರ್ಬೇಕು. ಸಾಧ್ಯವಾದ್ರೆ ಲಿಖಿತ ರೂಪದಲ್ಲಿ ವಚನಬದ್ಧತೆಯನ್ನ ಕಾಪಾಡ್ಕೊಳ್ಬೇಕು. ಎರಡ್ ಸಾವಿರದ ಇಪ್ಪತ್ತಾರರ ಜನವರಿಯಿಂದ ಇದು ಪಾಲನೆ ಆಗ್ಬೇಕು ಅನ್ನೋದನ್ನ CJI ಸೂರ್ಯಕಾಂತ್ ಹೇಳಿದ್ದಾರೆ. ಎಸ್ಐಆರ್ಗೆ ಸಂಬಂಧಿಸಿದ ಪಿಟಿಷನ್ಗಳ ವಿಚಾರಣೆ ವೇಳೆ ಈ ಸೂಚನೆಯನ್ನ ಜಸ್ಟಿಸ್ ಸೂರ್ಯಕಾಂತ್ ಕೊಟ್ಟಿದ್ದಾರೆ. ಒಂದು ವೇಳೆ ಇದು ಎಲ್ಲಾ ಪ್ರಕರಣಗಳಲ್ಲೂ ಅಪ್ಲೈ ಆಯ್ತು ಅಂದ್ರೆ ಆದಷ್ಟು ಬೇಗ ಎಲ್ಲಾ ಕೇಸ್ಗಳಿಗೂ ಒಂದು ಇತ್ಯರ್ಥ ಆಗಲಿದೆ, ವರ್ಷಾನುಗಟ್ಟಲೆ ಕಾಯೋ ಅವಶ್ಯಕತೆ ಇರೋದಿಲ್ಲ ಅನ್ನೋದನ್ನ ಜನರು ಹೇಳ್ತಾ ಇದ್ದಾರೆ. ಭಾರತದಲ್ಲಿರೋ ಎಲ್ಲಾ ನ್ಯಾಯಾಲಯಗಳಲ್ಲಿ ಒಟ್ಟು ಎಷ್ಟು ಕೇಸ್ ಪೆಂಡಿಂಗ್ ಇದೆ ಅನ್ನೋ ಲೆಕ್ಕ ನೋಡಿದ್ರೆ ನಿಜಕ್ಕೂ ತಲೆ ತಿರುಗುತ್ತೆ. ಯಾಕಂದ್ರೆ ಬರೋಬ್ಬರಿ ನಾಲ್ಕು ಪಾಯಿಂಟ್ ಎಂಟು ನಾಲ್ಕು ಕೋಟಿ ಕೇಸ್ಗಳು ಇನ್ನೂ ಇತ್ಯರ್ಥ ಆಗದೆ ಕೂತಿವೆ. ಇತ್ತೀಚೆಗೆ ಕೇಂದ್ರ ಕಾನೂನು ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ಸದನದಲ್ಲೂ ಈ ಬಗ್ಗೆ ಬೆಳಕು ಚೆಲ್ಲೋ ಕೆಲಸ ಮಾಡಿದ್ರು. ಇದಕ್ಕೆ ಹಲವು ವೇಕೆನ್ಸಿಗಳು ಖಾಲಿ ಇರೋದು ಒಂದು ಕಾರಣ ಅನ್ನೋದನ್ನ ಹೈಲೈಟ್ ಮಾಡಿದ್ದ ಅವರು, ಭಾರತದಾದ್ಯಂತ ಇರೋ ಎಲ್ಲಾ ಜಿಲ್ಲಾ ಕೋರ್ಟ್ಗಳಲ್ಲಿ ಸುಮಾರು ನಾಲ್ಕು ಸಾವಿರದ ಎಂಟುನೂರ ಐವತ್ತೈದು ಜಡ್ಜ್ ಹುದ್ದೆಗಳು ಖಾಲಿ ಇವೆ.
ವಿವಿಧ ಹೈಕೋರ್ಟ್ಗಳಲ್ಲೇ ಸುಮಾರು ಇನ್ನೂರ ತೊಂಬತ್ತೇಳು ಜಡ್ಜ್ ಹುದ್ದೆ ಖಾಲಿ ಇದೆ. ಈ ಹುದ್ದೆಗಳನ್ನ ಭರ್ತಿ ಮಾಡೋದ್ರಲ್ಲಿ ರಾಜ್ಯ ಸರ್ಕಾರಗಳು ಹೆಚ್ಚಿನ ಗಮನವನ್ನ ಕೊಡಬೇಕು ಅನ್ನೋ ಅಭಿಪ್ರಾಯವನ್ನ ಕೂಡ ಹೊರಹಾಕಿದ್ರು. ಭಾರತದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರೋದ್ರಿಂದ ಕೋಟ್ಯಂತರ ಕೇಸ್ಗಳು ಆಗುತ್ತೆ ಅನ್ನೋದ್ರಲ್ಲಿ ಅಚ್ಚರಿ ಇಲ್ಲ. ಆದ್ರೆ ಕೋಟಿ ಲೆಕ್ಕದಲ್ಲಿ ಕೇಸ್ಗಳು ಪೆಂಡಿಂಗ್ ಉಳಿಯುತ್ತೆ ಅಂದಾಗ ಇದನ್ನ ಗಂಭೀರವಾಗಿ ಪರಿಗಣಿಸಿ ಸುಧಾರಣೆ ತರಬೇಕು ಅನ್ನೋದು ಜನರ ಅಭಿಪ್ರಾಯವಾಗಿದೆ. ಇನ್ನು ಸುಪ್ರೀಂ ಕೋರ್ಟ್ ವಿಚಾರಕ್ಕೆ ಬಂದ್ರೆ ನೀವು ಸುಮ್ನೆ ಗೂಗಲ್ಗೆ ಹೋಗಿ ಸದ್ಯ ಸುಪ್ರೀಂ ಕೋರ್ಟ್ ನಲ್ಲಿ ಎಷ್ಟು ಕೇಸ್ಗಳು ಪೆಂಡಿಂಗ್ ಇವೆ ಅಂತ ಸರ್ಚ್ ಮಾಡಿದ್ರೆ ಈವರೆಗಿನ ಲೆಕ್ಕದ ಪ್ರಕಾರ ಸುಮಾರು ತೊಂಬತ್ತು ಸಾವಿರ ಕೇಸ್ಗಳು ಪೆಂಡಿಂಗ್ ಇವೆ ಅನ್ನೋ ಉತ್ತರ ಸಿಗುತ್ತೆ. ಕೆಲವೊಂದು ಪ್ರಕರಣಗಳು ತೀರಾ ಸುದೀರ್ಘವಾಗಿ ವಿಚಾರಣೆಗೆ ಒಳಪಡೋದಕ್ಕೆ ಜನರ ಅಸಮಾಧಾನವೂ ಇದೆ. ಇದಕ್ಕೆ ಪ್ರಮುಖ ಕಾರಣಗಳನ್ನ ನೋಡ್ತಾ ಹೋದ್ರೆ ಪ್ರಕರಣದ ತೀವ್ರತೆ, ಸಾಕ್ಷಿಗಳು, ದಾಖಲೆಗಳ ಸಂಗ್ರಹ, ತನಿಖೆ, ರಿವ್ಯೂ ಪೆಟಿಷನ್ ಇದೆಲ್ಲ ಒಂದು ಕಡೆ ಆದರೆ ಇನ್ನೊಂದು ಕಡೆ ಕೋರ್ಟ್ ನಿಯಮಾವಳಿಗಳು ಅಂದ್ರೆ ರಜೆಗಳು ಕೂಡ ಕಾರಣ ಆಗುತ್ತೆ. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಿಗೆ ಹೆಚ್ಚಿನ ರಜೆಗಳಿವೆ ಅನ್ನೋದು ಈ ಹಿಂದೆ ಸುದ್ದಿಯಾಗಿತ್ತು. ಇದು ಕೇಸ್ಗಳ ವಿಚಾರಣೆ ಡಿಲೇ ಆಗೋದಕ್ಕೆ ಕಾರಣ ಅನ್ನೋ ಅಭಿಪ್ರಾಯ ಕೂಡ ಜನರಿಂದ ಬಂದಿತ್ತು. ಈಗ ವಿಡಿಯೋ ಕಾನ್ಫರೆನ್ಸ್ಗಳ ಮೂಲಕವೂ ವಿಚಾರಣೆಗಳನ್ನ ನಡೆಸ್ತಾ ಇರೋದ್ರಿಂದ ಮೊದಲಿಗಿಂತ ವೇಗದಲ್ಲಿ ಕೇಸ್ಗಳ ವಿಚಾರಣೆ ಆಗ್ತಾ ಇದೆ ಅನ್ನೋದು ಕೂಡ ವಾಸ್ತವ. ಇನ್ನು ಆದಷ್ಟು ಬೇಗ ಕೇಸ್ಗಳನ್ನ ಮುಗಿಸಬೇಕು ಅನ್ನೋ ಭರದಲ್ಲಿ ವಿಚಾರಣೆಯಲ್ಲಿ ಹೆಚ್ಚು ಕಮ್ಮಿ ಮಾಡಿದ್ರೂ ಕೂಡ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ನಮ್ಮ ದೇಶದ ಕಾನೂನಿನ ಉದ್ದೇಶವೇ ನೂರು ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದೆ ಇದ್ರೂ ಪರವಾಗಿಲ್ಲ, ಆದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅನ್ನೋದು. ಸಾಧಾರಣವಾಗಿ ರೇಪ್ ಅಂಡ್ ಮರ್ಡರ್ ಅಥವಾ ಅತ್ಯಂತ ಭಯಾನಕ ರೀತಿಯ ಕೊಲೆ ಹಾಗೂ ಅತ್ಯಾಚಾರ ಪ್ರಕರಣಗಳಲ್ಲಿ ಜನರಿಂದ ಆದಷ್ಟು ಬೇಗ ತೀರ್ಪು ಬರಲಿ ಅನ್ನೋ ಬೇಡಿಕೆ ಇರುತ್ತೆ. ಆದ್ರೆ ಇಂಥ ವಿಚಾರಗಳಲ್ಲೇ ಹೆಚ್ಚಿನ ಸಾಕ್ಷಿ ಹಾಗೂ ಆಧಾರಗಳು, ಮಾಹಿತಿಗಳ ಅಗತ್ಯ ಇರೋದ್ರಿಂದ ಜನರು ನಿರೀಕ್ಷೆ ಮಾಡೋ ಮಟ್ಟದಲ್ಲಿ ತೀರ್ಪು ಕೊಡೋದಕ್ಕೆ ನಿಜಕ್ಕೂ ಸವಾಲಾಗಿರುತ್ತೆ. ಯಾಕಂದ್ರೆ ಒಂದು ಘಟನೆ ನಡೀತು ಅಂದ್ರೆ ಅದಕ್ಕೆ ಹಲವು ಆಯಾಮಗಳಿರುತ್ತವೆ. ಜನರಿಗೆ ಕಾಣೋದೇ ಒಂದು, ವಾಸ್ತವವೇ ಒಂದು, ಸಿಗೋ ಸಾಕ್ಷಿಗಳೇ ಇನ್ನೊಂದು ರೀತಿ ಆದಾಗ ತೀರ್ಪು ಕೂಡ ಡಿಲೇ ಆಗೇ ಆಗುತ್ತೆ. ತನಿಖೆಯಿಂದ ಶುರುವಾಗಿ ವಿಚಾರಣೆ, ವಾದ ಪ್ರತಿವಾದ, ವಿವಿಧ ಕೋರ್ಟ್ಗಳಲ್ಲಿ ತೀರ್ಪು, ಇದೆಲ್ಲದಕ್ಕೂ ಒಂದಕ್ಕೊಂದು ಲಿಂಕ್ ಇರೋದ್ರಿಂದ ಇದು ಸುಧಾರಣೆ ಆಗ್ಬೇಕು ಅಂದ್ರೆ ಎಲ್ಲಾ ವಲಯದಲ್ಲೂ ಸುಧಾರಣೆ ಆಗ್ಬೇಕು ಅನ್ನೋದು ವಾಸ್ತವ. ಹಾಗಿದ್ರೆ ಎಲ್ಲಿ ಪ್ರಮುಖವಾಗಿ ತ್ವರಿತ ತೀರ್ಪು ತರಬಹುದು ಅಂದ್ರೆ ಸಣ್ಣ ಪುಟ್ಟ ವ್ಯಾಜ್ಯಗಳು ಅಥವಾ ತಪ್ಪು ಇಂಥವರ ಕಡೆಯಿಂದಲೇ ಆಗಿದೆ ಅನ್ನೋದಕ್ಕೆ ಸಾಕ್ಷಿ ಆಧಾರ ಇದ್ರೂ ಕಾನೂನು ವ್ಯವಸ್ಥೆಯಲ್ಲಿ ಹೋರಾಡೋದಕ್ಕೆ ಅವಕಾಶ ಇದೆ ಅನ್ನೋ ಕಾರಣಕ್ಕೆ ಕೆಲವರು ಮತ್ತೆ ಮತ್ತೆ ಪೆಟಿಷನ್ಗಳನ್ನ ಹಾಕೋದು, ಕೊನೆ ಪಕ್ಷ ವಿಚಾರಣೆ ವಿಳಂಬ ಆದಷ್ಟು ಅಲ್ಲಿಯ ತನಕ ನೆಮ್ಮದಿಯಾಗಿ ಇರ್ಬೋದು ಅಂತ ಯೋಚಿಸುವವರಿಗೆ ಕಡಿವಾಣ ಹಾಕಿದ್ರೆ ಕೆಲವೊಂದು ತೀರ್ಪುಗಳು ಬೇಗ ಬರೋ ಸಾಧ್ಯತೆ ಇರುತ್ತೆ. ಕೆಲವೊಂದು ಪ್ರಕರಣಗಳಲ್ಲಿ ತೀರ್ಪು ಬರೋ ಹೊತ್ತಿಗೆ ಆ ವ್ಯಕ್ತಿಯೇ ಇರಲಿಲ್ಲ, ನ್ಯಾಯ ಸಿಗೋ ಹೊತ್ತಿಗೆ ಆ ವ್ಯಕ್ತಿ ವಯಸ್ಸಾಗಿ ಮೃತಪಟ್ಟಿದ್ದ ಅನ್ನೋ ಸುದ್ದಿಗಳನ್ನ ನೋಡಿರ್ತೀವಿ. ಆ ಮಟ್ಟದಲ್ಲಿ ವಿಳಂಬ ಆಗದಂತೆ ನೋಡಿಕೊಂಡ್ರೆ ಒಂದು ಹಂತದಲ್ಲಿ ಸುಧಾರಣೆ ಆಗುತ್ತೆ ಅನ್ನೋ ಅಭಿಪ್ರಾಯಗಳು ಜನರಿಂದ ಬರ್ತಾ ಇದೆ. ಸದ್ಯ CJI ಈ ಸೂಚನೆಯನ್ನ ಎಸ್ಐಆರ್ ವಿಚಾರದಲ್ಲಿ ನೀಡಿದ್ದಾರೆ. ಇದು ಎಲ್ಲಾ ಕಡೆಗಳಲ್ಲಿ ಅಪ್ಲೈ ಆಗುತ್ತಾ ಇಲ್ವಾ ಅನ್ನೋದು ಸದ್ಯಕ್ಕೆ ಪ್ರಶ್ನೆ. ಇನ್ನು ಸದ್ಯ ಎಸ್ಐಆರ್ ದೊಡ್ಡ ಮಟ್ಟದಲ್ಲಿ ನಡೀತಾ ಇರೋದು ಬಂಗಾಳದಲ್ಲಿ. ಅತ್ಯಂತ ಹೆಚ್ಚು ಅಕ್ರಮ ವಲಸಿಗರಿದ್ದಾರೆ ಎನ್ನಿಸ್ಕೊಂಡಿರೋ ಪಶ್ಚಿಮ ಬಂಗಾಳದಲ್ಲಿ ದಿನ ದಿನಕ್ಕೂ ಶಾಕಿಂಗ್ ವಿಚಾರಗಳು ಹೊರಬರ್ತಾ ಇವೆ.
ಎರಡ್ ಸಾವಿರದ ಎರಡರ ವೋಟರ್ ರೋಲ್ನಲ್ಲಿ ಹೆಸರಿರೋ ಬರೋಬ್ಬರಿ ಮೂವತ್ತು ಲಕ್ಷ ಜನರು ಈಗ ಎಲ್ಲಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅನ್ನೋ ಶಾಕಿಂಗ್ ವಿಚಾರವನ್ನ ಎಲೆಕ್ಷನ್ ಕಮಿಷನ್ ಬಿಚ್ಚಿಟ್ಟಿದೆ. ತಪ್ಪಾದ ಹೆಸರು, ತಪ್ಪಾದ ವಯಸ್ಸು, ಮಿಸ್ಮ್ಯಾಚ್ ಆಗಿರೋ ಫೋಟೋಗಳು, ಸತ್ತವರ ಹೆಸರು, ಹೀಗೆ ಸುಮಾರು ಮೂವತ್ತು ಲಕ್ಷ ವೋಟರ್ಗಳ ಮೂಲವನ್ನೇ ಕಂಡು ಹಿಡಿಯೋದು ದೊಡ್ಡ ಸಮಸ್ಯೆ ಆಗಿದೆ ಅನ್ನೋದನ್ನ ಎಲೆಕ್ಷನ್ ಕಮಿಷನ್ ಹೇಳ್ಕೊಂಡಿದೆ. ಈಗಾಗಲೇ ಮೊದಲ ಹಂತದಲ್ಲಿ ಐವತ್ತೇಳು ಲಕ್ಷ ನಕಲಿ ವೋಟ್ ಡಿಲೀಟ್ ಆಗಿರೋದನ್ನ ಎಲೆಕ್ಷನ್ ಕಮಿಷನ್ ಅಧಿಕೃತಗೊಳಿಸಿದೆ. ಈಗ ಈ ಮೂವತ್ತು ಲಕ್ಷ ವೋಟ್ಗಳಿಗೆ ಹಿಂದಿಲ್ಲ ಮುಂದಿಲ್ಲ. ಇನ್ನು ಎರಡನೇ ಹಂತ ಕಂಪ್ಲೀಟ್ ಆಗೋ ಹೊತ್ತಲ್ಲಿ ಈ ನಕಲಿಗಳ ಲೆಕ್ಕ ಸುಮಾರು ಒಂದು ಕೋಟಿ ದಾಟಿ ಮುಂದಕ್ಕೆ ಹೋಗೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ಅನ್ನೋದು ಈಗ ಚರ್ಚೆ ಆಗ್ತಾ ಇದೆ. ಬಂಗಾಳದಲ್ಲಿ ಇಷ್ಟೆಲ್ಲ ಅವಾಂತರ ಆಗೋದಕ್ಕೆ ಸದ್ಯ ಅಧಿಕಾರದಲ್ಲಿರೋ ಮಮತಾ ಬ್ಯಾನರ್ಜಿಯ ಟಿಎಂಸಿ ಸರ್ಕಾರ ಕಾರಣ ಅನ್ನೋ ಗಂಭೀರ ಆರೋಪ ಇದೆ. ಆದರೆ ಅದೇ ಪಕ್ಷದ ನಾಯಕರು ಮಾತ್ರ ಹೊಸ ಹೊಸ ವಿವಾದಗಳನ್ನ ಸೃಷ್ಟಿ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಲೋಕಸಭಾ ಸದನದಲ್ಲಿ ಟಿಎಂಸಿ ಸದಸ್ಯನೊಬ್ಬ ಸಿಗರೇಟ್ ಸೇದಿರೋ ವಿಚಾರ ಬೆಳಕಿಗೆ ಬಂದಿದೆ. ಬಿಜೆಪಿ ನಾಯಕ ಹಾಗೂ ಮಾಜಿ ಸಚಿವ anuragthakur ಸದನದಲ್ಲೇ ಈ ಬಗ್ಗೆ ಗಂಭೀರ ಆರೋಪ ಮಾಡುವ ಮೂಲಕ ಬೆಳಕು ಚೆಲ್ಲಿದ್ದಾರೆ. ಸ್ಪೀಕರ್ ಬಳಿ ನಮ್ಮ ದೇಶದಲ್ಲಿ ಈ ಸಿಗರೇಟ್ ಬ್ಯಾನ್ ಆಗಿದೆ ಅಲ್ವಾ ಅಂತ anuragthakur ಕೇಳ್ತಾರೆ. ಹೌದು ಅನ್ನೋ ಉತ್ತರ ಬರುತ್ತೆ. ನೀವು ಸದನದಲ್ಲಿ ಈ ಸಿಗರೇಟ್ ಸೇದೋದಕ್ಕೆ ಪರ್ಮಿಷನ್ ಏನಾದ್ರೂ ಕೊಟ್ಟಿದ್ದೀರಾ ಅಂತ ಕೇಳ್ತಾರೆ. ಹಾಗೆ ಮುಂದುವರೆದು ಸದನದಲ್ಲೇ ಟಿಎಂಸಿ ಸದಸ್ಯರೊಬ್ಬರು ಈ ಸಿಗರೇಟ್ ಸೇದಿದ್ದಾರೆ, ನಾನು ನೋಡಿದ್ದೀನಿ ಅನ್ನೋದನ್ನ ಗಟ್ಟಿ ಧ್ವನಿಯಲ್ಲಿ ಹೇಳಿದ್ದಾರೆ. ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲೇಬೇಕು ಅನ್ನೋ ಆಗ್ರಹಗಳು ಕೇಳಿ ಬರ್ತಾ ಇದೆ. ಸದ್ಯ ಸಿಸಿಟಿವಿ ಫುಟೇಜ್ ಚೆಕ್ ಮಾಡಬೇಕು ಅನ್ನೋದನ್ನ ಎನ್ಡಿಎ ಸದಸ್ಯರು ಹೇಳ್ತಾ ಇದ್ದಾರೆ. ಹಲವು ವಿಚಾರಗಳಲ್ಲಿ ಈಗಾಗಲೇ ಟಿಎಂಸಿ ಪಕ್ಷದ ಮೇಲೆ ಬ್ಯಾಡ್ ನೇಮ್ ಇದೆ. ಈಗ ಸಂಸತ್ನಲ್ಲಿ ಅಶಿಸ್ತನ್ನ ಮೆರೆದಿರೋದು ಕೂಡ ಆ ಲಿಸ್ಟ್ಗೆ ಸೇರ್ಪಡೆಯಾದಂತಾಗಿದೆ. ಇದು ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗಿರೋದಂತೂ ನಿಜ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.